ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Sir, City Pickup ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಅಣ್ಣ, ಯೂಟ್ಯೂಬರಾ?
ಹೌದು. ಮಾಡಲ್ ಎಷ್ಟು ಗಾಡಿ?
ಸರ, ಇದು ಮಾಡಲ 3 ವರ್ಷದ ಐತ್ರಿ.
3 ವರ್ಷದ?
ಐತ್ರಿ. ನಮಗೊಂದು ಕ್ರೆಷರ್ ಬೇಕಾಯ್ತು ರೀ. ಅದಕ್ಕೋಸ್ಕರ ನಾವು ಇದನ್ನ ಸೇಲ್ ಮಾಡ್ತಿದ್ದೀವಿ.
ಕೊಡ್ಬಿಟ್ಟು ಕ್ರೂಸರ್ ತಗೋಬೇಕಾ?
ಏನು ರೀ?
ಕೊಡ್ಬಿಟ್ಟು ಕ್ರೂಸರ್ ತಗೋಬೇಕಾ?
ಹಾಂ, ಇದು ಕೊಟ್ಬಿಟ್ಟು ಕ್ರೆಷರ್ ತಗೋಬೇಕು.
ಇದೆಷ್ಟು ಮಾಡಲು? 2000?
City pickup.
ಎಷ್ಟು ಮಾಡಲು?
22ರದು. 3 ವರ್ಷ ಸರ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಐತೆ. ಎಲ್ಲೋಟು ಇನ್ಸೂರೆನ್ಸು ಒಂದು 8 ತಿಂಗಳು ಇನ್ಸೂರೆನ್ಸ್ ಐತೆ. ಪ್ರತಿಯೊಂದು ಎಲ್ಲ ಲೋಟ್ ಐತೆ.
ಗಾಡಿ ರನ್ನಿಂಗ್ ಎಷ್ಟು?
ಗಾಡಿ ರನ್ನಿಂಗ್ ನೋಡ್ರಿ, 5,000 ಆಗ್ಯದ. 50,000 ಆಗ್ಯದ ರೀ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಏನು ರೀ?
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಗಾಡಿ
ಟೈರ್ ಕಂಡೀಷನ್.
ಏರ್ ಕಂಡೀಷನ್ ಐತೆ, ಎಲ್ಲ ಪ್ರತಿಯೊಂದು ಕಂಡೀಷನ್ ಐತೆ ಸರ. ಏನೇನಿಲ್ಲ, ನೀವು ಬೇಕಾದ್ರೆ ಮೆಕ್ಯಾನಿಕ್ ಕರ್ಸ್ಕೊಂಬಿಟ್ಟು ನೀವು ಚೆಕ್ ಮಾಡಿಸ್ಕೋಬೋದು.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಏನು ರೀ?
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಗಾಡಿ ಲೊಕೇಶನ್ ಇದು ಹಟ್ಟಿ ಚಿನ್ನದ ಗಣಿ.
ಹಟ್ಟಿ ಚಿನ್ನದ ಗಾಡಿ.
ಹಾಂ, ಹಟ್ಟಿ ಚಿನ್ನದ ಗಣಿ, ಇದು ರಾಯಚೂರು ಡಿಸ್ಟಿಕ್. ಹಟ್ಟಿ ಚಿನ್ನದ ಗಣಿ, ಇಲ್ಲಿ ಲಿಂಗಸೂರು ತಾಲೂಕು, ಜಿಲ್ಲೆ ರಾಯಚೂರು, ಲಿಂಗಸೂರು ತಾಲೂಕು.
ಲೋನ್ ಇದೆ ಗಾಡಿ ಮೇಲೆ?
ಏನು ರೀ?
ಲೋನು?
ಲೋನಾ? ಲೋನ್ ಐತೆ.
ಏನು ಮಾಡ್ಕೊಡ್ತಿರೋದು?
ಲೋನ್ ಐತೆ ನಾವು, ಬಟ್ ಆದ್ರೂ ನಾವು ಈಗ ನಮ್ಗೆ ಇಲ್ಲಿ ವರ್ಕಿಂಗ್ ಏನಿಲ್ಲ ಬುಲರ್ದು. ಅದಕ್ಕೋಸ್ಕರ ನಾವು ಕ್ರೆಷರ್ ತಗೋಬೇಕಂತ. ಅದಕ್ಕೆ ನೀವು ಯೂಟ್ಯೂಬ್ ಸೇಲ್ ಹಾಕಿದ್ರಲ್ಲ ಗಾಡಿ ಕ್ರೆಷರ್.
ಓಕೆ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಏನ್ರಿ?
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಗಾಡಿ ರೇಟ್ ರೀ? 8 ಹೇಳ್ತಿದೀವಿ ರೀ.
8 ಲಕ್ಷ?
ಹಾಂ.
ಸಿಂಗಲ್ ಓನರಾ?
22ರ ಮಾಡಲ್ ರೀ. ಏನಿಲ್ಲ, 3 ವರ್ಷ ಆಗ್ಯದ್ರ ಅಷ್ಟೇ ಗಾಡಿ, ಏನಿಲ್ಲ.
ಶೋರೂಮ್ ರೇಟ್ ಎಷ್ಟೈತೆ ಗಾಡಿ ಸಿಟಿ ಪಿಕಪ್?
ಗಾಡಿನ ಭಾಳ ಓಡಿಲ್ಲ, 50,000 ಓಡ್ಯದ ಅಲ್ಲ ನಾವು.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.